ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಕಾಡುಗೊಲ್ಲರಿಗೆ, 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 ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ.
ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿ ಅಭ್ಯರ್ಥಿಗಳ ಬೆಂಬಲಕ್ಕೆ ನಿಂತ ಕಾಡುಗೊಲ್ಲರ ಸಮುದಾಯ. ರಾಜ್ಯದಲ್ಲಿ ಎಂಟು ಲಕ್ಷ ಕಾಡುಗೊಲ್ಲ ಜನಾಂಗದ ಮತಗಳಿದ್ದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು, ಗೃಹ ಮಂತ್ರಿ ಅಮಿತ್ ಶಾ ಕಾಡುಗೊಲ್ಲರಿಗೆ ಎಸ್ಟಿ ಮೀಸಲಾತಿ ಕಲ್ಪಿಸುವ ಭರವಸೆ ನೀಡಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಡುಗೊಲ್ಲ ಸಮುದಾಯ ಬಿಜೆಪಿ ನೇತೃತ್ವದ ಎನ್ಡಿಎ ಅಭ್ಯರ್ಥಿಗಳ ಪರ ಒಗ್ಗಟ್ಟಿನಿಂದ ಮತ ಚಲಾಯಿಸಲಿದೆ ಎಂದು ಕಾಡುಗೊಲ್ಲರ ರಾಜ್ಯಾಧ್ಯಕ್ಷ ರಾಜಣ್ಣ ಹೇಳಿದರು. ಶಿರಾ ತಾಲೂಕಿನ ಮದ್ದಕ್ಕನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ಪಕ್ಕದಲ್ಲಿ ನಡೆದ ಕಾಡುಗೊಲ್ಲ ಮುಖಂಡರ ಸಭೆಯಲ್ಲಿ ಒಗ್ಗಟ್ಟಿನಿಂದ ನಿರ್ಣಯ ಮಾಡಿ ಎಲ್ಲರೂ ಒಪ್ಪಿಗೆ ಸೂಚಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ ವಿಷಯ ತಿಳಿಸಿದರು. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷ ಮತದಾರರಿದ್ದು, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಲಕ್ಷ ಮತದಾರರಿದ್ದಾರೆ. ಚಿತ್ರದುರ್ಗ ಕ್ಷೇತ್ರದಲ್ಲಿ ಗೋವಿಂದ ಕಾರಜೋಳ, ತುಮಕೂರು ಕ್ಷೇತ್ರದಲ್ಲಿ ವಿ ಸೋಮಣ್ಣರವರ ಪರ ಮತ ಚಲಾಯಿಸಲು ನಿರ್ಣಯ ಕೈಗೊಳ್ಳಲಾಯಿತು. ಕಾಡುಗೊಲ್ಲ ಸಮುದಾಯದ ಹಲವಾರು ದಶಕಗಳಿಂದ ಎಸ್ಟಿ ಮೀಸಲಾತಿಗೆ ಬೇಡಿಕೆ ಇಟ್ಟಿದ್ದು, ಇತರೆ ಪಕ್ಷಗಳು ಭರವಸೆ ನೀಡಿ ಕಾಡುಗೊಲ್ಲರ ನಂಬಿಕೆಯನ್ನು ಸುಳ್ಳು ಮಾಡಿವೆ. ಕೇಂದ್ರ ಸರ್ಕಾರದಿಂದಲೇ ಮೀಸಲಾತಿ ಒಪ್ಪಿಗೆಯಾಗಬೇಕಿದ್ದು, ಎನ್ಡಿಎ ಬೆಂಬಲಿಸುವುದು ಸೂಕ್ತ. ದೇಶದಲ್ಲಿ ಬಿಜೆಪಿ ಮೈತ್ರಿಕೂಟದ ಬಗ್ಗೆ ಮತದಾರ ಒಲವು ಹೊಂದಿದ್ದು, ದೇಶದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕಾಡುಗೊಲ್ಲ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರಭುದೇವ್, ತಾಲೂಕು ಅಧ್ಯಕ್ಷ ಈಶ್ವರಪ್ಪ, ಕಾರ್ಯದರ್ಶಿ ಚಂದ್ರಪ್ಪ, ಕಾಡುಗೊಲ್ಲ ಮುಖಂಡರಾದ ಪಟೇಲ್ ಕೃಷ್ಣೇಗೌಡ, ಪ್ರಭು ಬಡಿ, ಪೂಜಾರ್ ಜಯರಾಮಯ್ಯ, ಗೌಡಪ್ಪ, ದೊಡ್ಡಿರಪ್ಪ, ಬಿಜೆಪಿ ರಂಗಸ್ವಾಮಿ, ಬಂದಾಕುಂಟೆ ತಿಮ್ಮೇಗೌಡ, ತಿಮ್ಮಣ್ಣ, ಚಿಕ್ಕೀರಪ್ಪ, ಡಿಎಂಪಿ ಕರಿಯಣ್ಣ, ನಾಗಣ್ಣ, ಗಿರೀಶ್, ರಾಮಕೃಷ್ಣ, ಎಂಸಿ ಈರಣ್ಣ, ಮುದ್ದಕ್ಕ ಸೇರಿದಂತೆ ನೂರಾರು ಕಾಡುಗೊಲ್ಲ ಮುಖಂಡರು ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ಇಂದು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ ಶಿರಾ ತಾಲೂಕಿನಲ್ಲಿ ನಮ್ಮ ಕಾಡುಗೊಲ್ಲರ ಸಭೆಯನ್ನು ಏರ್ಪಡಿಸಿದ್ದು, ಕಾಡುಗೊಲ್ಲರ ಎಲ್ಲ ಮುಖಂಡರು ಸಹ ಈ ಒಂದು ಸಭೆಗೆ ಬಂದು ಆಹ್ವಾನ ಕೊಟ್ಟಿದ್ದು, ಆ ಸಭೆಗೆ ಎಲ್ಲ ಮುಖಂಡರು, ಗೌಡ ಪೂಜಾರಿಗಳು ಸಹ ಆಗಮಿಸಿದ್ದು. ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಮಸ್ತ ಕಾಡುಗೊಲ್ಲ ಬಂಧುಗಳು ಇವತ್ತು ನಮ್ಮ ಒಂದು ಹೋರಾಟ ಎಸ್ ಟಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಬಂಧುಗಳು ಒಂದಾಗಿ ಎನ್ ಡಿ ಎ ಅಭ್ಯರ್ಥಿಯನ್ನು ಭಾರತೀಯ ಜನತಾ ಪಕ್ಷದ ಚಿತ್ರದುರ್ಗ ಲೋಕಸಭಾ ಅಭ್ಯರ್ಥಿಯಾದ ಗೋವಿಂದ್ ಕಾರಜೋಳ ಅವ್ರನ್ನ ಮತ್ತು ನಮ್ಮ ತುಮಕೂರಿನಲ್ಲಿ ವಿ ಸೋಮಣ್ಣನವ್ರನ್ನ ಬೆಂಬಲಿಸಬೇಕು ನಮ್ಮ ಎಲ್ಲ ಬಂಧುಗಳು ಅಂತ ಹೇಳ್ಬಿಟ್ಟು ಇವತ್ತು ನಿರ್ಣಯವನ್ನು ತೆಗೆದುಕೊಂಡು ಪ್ರತಿ ಹಟ್ಟಿಯಲ್ಲೂ ಸಹ ಹೋಗಿ ನಮ್ಮ ವಿಚಾರಗಳನ್ನು ತಿಳಿಸಿ ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಜೆ ಪಿ ಅಭ್ಯರ್ಥಿಗಳಿಗೆ ಏನಕ್ಕೆ ಮತವನ್ನು ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸವಿಸ್ತಾರವಾದ ಒಂದು ಚರ್ಚೆಯನ್ನು ಮಾಡಿ ಮೂರೂ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ಮುಖಂಡರುಗಳ ಒಂದು ನಿರ್ಣಯವನ್ನು ತೆಗೆದುಕೊಂಡು ಎಲ್ಲ ಮುಖಂಡರು, ಹಿರಿಯ ಮುಖಂಡರುಗಳ ನಿರ್ಣಯವನ್ನು ತೆಗೆದುಕೊಂಡು ಇವತ್ತು ನಾವು ಬಿ ಜೆ ಪಿಯನ್ನು ಬೆಂಬಲಿಸೋಕ್ಕೆ ಕಾಡುಗೊಲ್ಲರು, ಸಮಸ್ತ ಕಾಡುಗೊಲ್ಲರು ಇವತ್ತು ಬಿ ಜೆ ಪಿಯನ್ನು ಬೆಂಬಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮ್ಮ ವಾಹಿನಿಯ ಮುಖಾಂತರ ನಾನು ತಿಳಿಸೋಕ್ಕೆ ಇಚ್ಛೆಪಡ್ತೇನೆ. ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನು ಇಟ್ಟಿದ್ವಿ, ಆದರೆ ಆ ಒಂದು ಕಡತಕ್ಕೆ ಹಲವಾರು ನ್ಯೂನ್ಯತೆಗಳಿದ್ದಂಥದ್ದನ್ನು ನಮ್ಮ ಎಲ್ಲ ಮುಖಂಡರುಗಳು ಹೋಗಿ ಅದನ್ನು ಸರಿ ಮಾಡಿದಂಥ ಸಂದರ್ಭದಲ್ಲಿ ಈಗ ಕೊನೆಯ ಹಂತಕ್ಕೆ ಬಂದು ಅಮಿತ್ ಶಾ ಅವರು, ಮೋದಿಜಿಯವರು, ದೇವೇಗೌಡರು, ಯಡಿಯೂರಪ್ಪನವರು ಇವರೆಲ್ಲರೂ ಸಹ ನಮ್ಮ ಮುಖಂಡರುಗಳಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ನೂರಕ್ಕೆ ನೂರು ನಾವು ಮಾಡೇ ಮಾಡ್ತೀವಿ ಅಂತ. ಈ ಹಿಂದಿನ ಸಂದರ್ಭದಲ್ಲಿ ಯಾವುದೋ ಒಂದು ಚುನಾವಣಾ ಭಾಷಣದಲ್ಲಿ ಹೇಳಿದರೆ ಹೊರತು ಈ ರೀತಿಯಾದ ಆಶ್ವಾಸನೆಯನ್ನು ನಮ್ಮ ಮುಖಂಡರಿಗೆ ಯಾರಿಗೂ ಕೊಟ್ಟಿರಲಿಲ್ಲ, ಇವತ್ತು ಕೊಟ್ಟಿದ್ದಾರೆ. ಹಾಗಾಗಿ ಸಮಸ್ತ ಕಾಡುಗೊಲ್ಲರು ಇವತ್ತು ಎನ್ ಡಿ ಎ ಅಭ್ಯರ್ಥಿಗಳನ್ನು ಬೆಂಬಲಿಸ್ತಾ ಇದ್ದೀವಿ.